ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ONPASSIVE ecosystem ಮಾಹಿತಿಗೆ ಸ್ವಾಗತ. ಸ್ನೇಹಿತರೆ, ಮತ್ತೊಮ್ಮೆ ನಿನ್ನೆ ಅಂದ್ರೆ ಭಾರತೀಯ ಕಾಲಮಾನದಂತೆ ಮಧ್ಯರಾತ್ರಿ 12 ಗಂಟೆಗೆ 360 ವೆಬಿನಾರ್ ಮೀಟಿಂಗ್ ನಡೆದಿದೆ. ಯಾರೆಲ್ಲ ಲೀಡರ್ಸ್ ಭಾಗಿಯಾಗಿದ್ರು, ಏನೆಲ್ಲ ಹೇಳಿದ್ರು, ಹೊಸ ಅಪ್ಡೇಟ್ ಏನಿದೆ ಅಂತ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಫುಲ್ ಆಗಿ ನೋಡಿ. ಬೋರ್ ಆಗ್ತಿದೆ, ಸುಳ್ಳು ಅನಿಸ್ತಿದ್ರೆ ಖಂಡಿತ ವಿಡಿಯೋನ ಸ್ಕಿಪ್ ಮಾಡಿ ಅಂತ ಹೇಳ್ತಾ ಈ ವಿಷಯದ ವಿಮರ್ಶೆ ಈಗ ಶುರು ಮಾಡ್ತೀನಿ. ಸ್ನೇಹಿತರೆ, ನಿನ್ನೆ ನಡೆದ ವೆಬಿನಾರ್ ಮೀಟಿಂಗ್ ಬಗ್ಗೆ ಚರ್ಚೆ ಮಾಡೋಕ್ಕೂ ಮುಂಚೆ 2 ದಿನದ ಹಿಂದೆ ಸಿಂಗ್ ಅವರು ಪ್ರಮುಖ ವಿಷಯಗಳನ್ನ ಹೇಳಿದ್ರು. ಕೆಲವು ತಿಂಗಳಿಂದ ಕಂಪನಿ ಬಹಳ ಸಮಸ್ಯೆ ಎದುರಿಸ್ತಿದೆ. ಅದರ ಮಧ್ಯದಲ್ಲಿ MH Najal ಅವರು ಕಂಪನಿಯಿಂದ ತೊರೆದ್ರು, ಅಂದ್ರೆ ಬಿಟ್ಟು ಹೋದ್ರು. ಹಾಗೆಯೇ ಇನ್ನೂ ಕೆಲವು ಘಟನೆಗಳು ಹೈದರಾಬಾದ್ನಲ್ಲಿ ಕೂಡ ನಡೆದವು. ಇದರಿಂದಾಗಿ ಅನೇಕ ಸಂಸ್ಥಾಪಕರಲ್ಲಿ ಭಯವನ್ನ ಉಂಟು ಮಾಡಿತು. ಕಳೆದ 5 ವರ್ಷಗಳಿಂದ ನಾವು ಕಂಪನಿಯೊಂದಿಗೆ ಪ್ರಯಾಣಿಸುತ್ತಿದ್ರು. ನಮ್ಮ ಕಂಪನಿ ಬಗ್ಗೆ ನಾವು ಏನನ್ನೂ ಕಲ್ತಿಲ್ಲ. ನಮ್ಮ ಸಂಸ್ಥಾಪಕರು ನಮ್ಮ ಜೀವನವನ್ನ ಸುಧಾರಿಸುತ್ತಿದ್ದಾರೆ. ನಮಗೆಲ್ಲರಿಗೂ ಮತ್ತು ಪ್ರಪಂಚದ ಕಲ್ಯಾಣಕ್ಕಾಗಿ ಆರ್ಥಿಕ ಸ್ವಾತಂತ್ರ್ಯವನ್ನ ನೀಡಬೇಕೆಂದು ಆಶ್ ಸರ್ ಅವರು ಅನೇಕ ಬಾರಿ ಹೇಳಿದ್ದಾರೆ. ಆಶ್ ಸರ್ ಅವರು ಪ್ರತಿ ಬಾರಿಯೂ ಹೇಳಿದಂತೆ ದೇವರು ಹೊರತುಪಡಿಸಿ ONPASSIVE ಎಂಬ ಕಂಪನಿಯನ್ನ ಈ ಭೂಮಿಯ ಮೇಲೆ ಯಾರೂ ತಡೆಯಲು ಸಾಧ್ಯ ಇಲ್ಲ. ಸಿಂಗ್ ಅವರು ಪ್ರತಿ ಬಾರಿಯೂ ಹೇಳಿದಂತೆ ಫೌಂಡರ್ಸ್ ಗಳಿಗೆ 2% ಮಾತ್ರ ನಿಮ್ಗೆಲ್ಲ ತಿಳಿದಿದೆ, ಆದ್ರೆ 98% ನಿಮ್ಗೆ ಕಂಪನಿ ಏನು ಎಂದು ನಿಮ್ಗೆ ತಿಳಿದಿಲ್ಲ. ಉಳಿದ 98% ವಿಷಯ ನಿಮ್ಗೆ ತಿಳಿದರೆ ನಿಮ್ಮ ಕಾಲುಗಳು ಕಂಪಿಸುತ್ತದೆ, ದಿಗ್ಭ್ರಮೆ ಆದ ಹಾಗೆ ಭಾಸವಾಗುತ್ತೆ ಎಂದು ಅವರು ಹೇಳ್ತಾ ಇದ್ರು. ONPASSIVE company ಈ ಭೂಮಿಗೆ ತರಲು CEO ಅವರು ತಮ್ಮ 35,000 ಕೋಟಿ ರೂಪಾಯಿಗಳನ್ನ ಶ್ರಮವನ್ನ ಹಾಕಿದ್ದಾರೆ. ಒಂದು ವೇಳೆ ನಾನು ಈ ಭೂಮಿಯ ಮೇಲೆ ಇಲ್ಲದಿದ್ರೂ ಯಾರೊಬ್ಬರೂ ಕೂಡ ONPASSIVE company ತಡೆಯಲು ಸಾಧ್ಯವಿಲ್ಲ ಎಂದು ದೊಡ್ಡ ಆಶಾಭಾವನೆ ಮತ್ತೆ ಪಾಸಿಟಿವ್ ಮಾತುಗಳನ್ನು ಕೂಡ ಹೇಳಿದ್ರು. ಇನ್ನು ಸಾಕಷ್ಟು ಕಂಪನಿಯ ಬಗ್ಗೆ ಪಾಸಿಟಿವ್ ಮಾತುಗಳು, ಧೈರ್ಯ, ನಂಬಿಕೆ, ಶಕ್ತಿ ತುಂಬುತ್ತಿದ್ರು. ಯಾಕೆ ಯಾರು ಭಯಮುಕ್ತರಾಗುತ್ತಿಲ್ಲ ಎಂಬ ಪ್ರಶ್ನೆ ನನ್ನಲ್ಲಿ ಮೂಡ್ತಾ ಇದೆ. ಇಷ್ಟೆಲ್ಲ ಹೇಳಿದ ಮರುದಿನವೇ 360 ಡಿಗ್ರಿ ವೆಬಿನಾರ್ ಮೀಟಿಂಗ್ ನ ಸೆಟ್ ಮಾಡಲಾಗುತ್ತೆ. ಹಾಗಾದ್ರೆ ಈ ಮೀಟಿಂಗ್ ನಲ್ಲಿ ಏನ್ ಹೇಳಿದ್ರು ಅಂತ ಹೇಳ್ತೀನಿ. ಮೊದಲನೇದಾಗಿ ಹೇಳೋದಾದ್ರೆ, ಇಂದಿನ ಈ ಮೀಟಿಂಗ್ ನಲ್ಲಿ ಕೂಡ ಯಾವುದೇ ರೀತಿಯ ಅಪ್ಡೇಟ್ಸ್ ಕೂಡ ಇರಲಿಲ್ಲ. ಕಂಪನಿ ಮತ್ತೆ ಉತ್ಸಾಹ ನಿಮ್ಮನ್ನು ತುಂಬುತ್ತದೆ. ಕಂಪನಿಯು ಸವಾಲುಗಳನ್ನ ಎದುರಿಸ್ತಾ ಇದೆ, ಹಾಗೆಯೇ ಅದೆಲ್ಲವನ್ನ ಮಟ್ಟಿ ನಿಲ್ಲುತ್ತದೆ ಎಂಬ ಬಲವಾಗಿ ಹೇಳ್ತಾ ಇದ್ರು. ಕಂಪನಿ ದೊಡ್ಡದಾಗಿ ಬೆಳೆದು ನಿಂತಿದ್ದು ಕಂಪನಿಯ ಬೆಳವಣಿಗೆಯ ಕೆಲವರಿಗೆ ಸಹಿಸಿಕೊಳ್ಳೋಕೆ ಆಗೋದಿಲ್ಲ. ಇದು ಎಲ್ಲರಿಗೂ ತಿಳಿದಿದ್ದೇ ವಿಷಯ. ಕಂಪನಿ ತಡೆಯೋಕೆ ಬಹಳಷ್ಟು ಎದುರಿನ ಪರಿಸ್ಥಿತಿಗಳು ಎದುರಾಗುತ್ತಿದೆ, ಅದನ್ನ ಸರಿಪಡಿಸುವಿಕೆಯ ಭರದಲ್ಲಿ ಇದ್ದೀವಿ ಎಂದು ಹೇಳ್ತಾ ಇದ್ರು. ಸದ್ಯದ ಪರಿಸ್ಥಿತಿ ಎಲ್ಲ ಫೌಂಡರ್ಸ್ ಗಳಿಗೂ ತುಂಬಾ ಮುಖ್ಯವಾಗಿ ಹಣ ಬೇಕಾಗಿದೆ. ಅದರ ಸಮಸ್ಯೆ ಆದಷ್ಟು ಬೇಗ ಪರಿಹಾರವಾಗುತ್ತದೆ. ಹಾಗೆಯೇ ONPASSIVE ಯೋಜನೆಯ ಇನ್ನೂ ಬಲವಾಗಿ ಬೆಳೆಯುತ್ತಲೇ ಇರುತ್ತದೆ ಎಂದು ಆಶಾಭಾವನೆಯನ್ನ ಕೊಡ್ತಾ ಇದ್ರು.
ಸತ್ಯವು ಮೇಲುಗೈ ಸಾಧಿಸುತ್ತದೆ ಮತ್ತು ದೇವರೊಂದಿಗೆ ಮಾಡಿದ ವ್ಯವಹಾರವು ಯಶಸ್ವಿಯಾಗುತ್ತದೆ ಎಂದು ದೇವರ ಆಶೀರ್ವಾದದ ಉದಾಹರಣೆ ನೀಡಿ ಮತ್ತಷ್ಟು ಎಲ್ಲರ ಹೃದಯಗಳಲ್ಲಿ ಭರವಸೆಯನ್ನು ತುಂಬಿದ್ರು. ಮುಂಬರುವ ದಿನಗಳು ಮತ್ತು ವಾರಗಳಲ್ಲಿ ಅತ್ಯಾಕರ್ಷಕ ಆಶ್ಚರ್ಯಗಳನ್ನ ನಿರೀಕ್ಷಿಸಿ ಎಂದು ಸ್ಮಾಲ್ ಹಿಂಟ್ ಕೂಡ ಕೊಟ್ರು. ಇಷ್ಟೆಲ್ಲ ಸಮಸ್ಯೆ, ಟೀಕೆ, ಫೇಸ್ಗಳನ್ನ ಮಾಡ್ತಿರುವ ಕಂಪನಿ ಎಲ್ಲವನ್ನ ಸಹಿಸಿಕೊಂಡು ಮತ್ತೆ ನಮ್ಮನ್ನ ಬೆಂಬಲಿಸಿ ನಂಬಿಕೆ ಇಟ್ಟಿರೋದಕ್ಕೆ ಆಶ್ ಸರ್ ಅವರು ಎಲ್ಲ ಫೌಂಡರ್ಸ್ಗಳಿಗೆ ತುಂಬು ಹೃದಯದ ಧನ್ಯವಾದ ಕೂಡ ಹೇಳ್ತಾರೆ. ಒಟ್ಟಾರೆಯಾಗಿ ಇದೆಲ್ಲವನ್ನ ಗಮನಿಸಿದಾಗ ನನಗೆ ಅನಿಸಿದ ಪ್ರಕಾರ ಒಂದು ಹಣ್ಣಿನ ಮರ ಬೆಳೆದು ದೊಡ್ಡದಾಗಿ ಮರವಾಗಿ ಹಣ್ಣನ್ನು ಕೊಡುವ ಸಮಯ ಬಂದಾಗ ಕೀಳೋರು ಅಥವಾ ಮರ ಕಡಿಯೋರು ಜನ ತುಂಬಾ ಇರ್ತಾರೆ. ಅದನ್ನ ನಾವು ಪಾರು ಮಾಡೋಕೆ ಅಥವಾ ಎಲ್ಲ ಸಮಸ್ಯೆಗಳನ್ನ ತಡೆದು ಹಾಕೋಕೆ ಮರಕ್ಕೆ ಒಂದು ಸೆಕ್ಯೂರಿಟಿಯನ್ನ ಕೊಡ್ತೀವಿ ಅಥವಾ ಸೇವ್ ಮಾಡ್ತೀವಿ. ಅದೇ ರೀತಿ ಕಂಪನಿಯು ಕೂಡ ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಕಾಣುವ ಹಂತಕ್ಕೆ ಬಂದು ನಿಂತಾಗ ಅದನ್ನ ತಡೆಯೋರು, ಅದನ್ನ ಮುಚ್ಚಾಕೋಕೆ ತುಂಬಾ ಜನ ಇರ್ತಾರೆ. ಅದೆಲ್ಲ ನಮ್ಗೆ ಚೂರು ಕೂಡ ತಾಕೋದಿಲ್ಲ, ದೇವರಿಂದ ಮಾತ್ರ ಅದು ಸಾಧ್ಯ ಅಂತ ಪಾಸಿಟಿವ್ ಮಾತುಗಳನ್ನ ಆಡಿದ್ರು. ಹಾಗಾದ್ರೆ ನನ್ ಕಡೆಯಿಂದ ಒಂದು ಪ್ರಶ್ನೆ, ನಿಮ್ಗೆ ಈ ಕಂಪನಿ ಮೇಲೆ ನಂಬಿಕೆ ಇದೆಯಾ, ಬೆಂಬಲ ಇದೆಯಾ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ನಿಮ್ಮ ಕಮೆಂಟ್ ನ ಆಧಾರದ ಮೇಲೆಯೇ ಈ ವಿಡಿಯೋನ ಮಾಡ್ತೀನಿ. ಇದಿಷ್ಟು ಇವತ್ತಿನ 360 ಡಿಗ್ರಿ ವೆಬಿನಾರ್ ಮೀಟಿಂಗ್ ನ ವಿಮರ್ಶೆ ಆಗಿತ್ತು. ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.